ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸಾಗರ್ ಮಾತಾಡ್ತಿರೋದು. ಸೊ ವಿಷಯ ಏನಪ್ಪ ಅಂತಂದರೆ, ತುಂಬ ಜನ ಕನಸುಗಳನ್ನ ಕಟ್ಕೊಂಡು ಬರ್ತಾರೆ. ನಾನು ಆ್ಯಕ್ಟರ್ ಆಗಬೇಕು, ಸ್ಟಾರ್ ಆಗಬೇಕು, ಡೈರೆಕ್ಟರ್ ಆಗಬೇಕು ಅಂತೇಳಿ ತುಂಬ ಜನ ಕನಸುಗಳನ್ನ ಕಟ್ಟಿ ಬರ್ತಾರೆ. ಕನಸುಗಳನ್ನ ಕಟ್ಕೊಂಡು ಬರೋರೆಲ್ಲ ನೆನ್ಸು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಏನಕ್ಕಪ್ಪ ಅಂತಂದರೆ, ನಾವೇನು ಒಂದು ನಾವು ಅಂದ್ಕೊಂಡಿರೋ ಗುರಿನ ನಾವು ಸಾಧಿಸ್ಬೇಕು ಅಂತಂದರೆ ನಮಗೆ ಮೊದಲು ಪೇಷನ್ಸ್ ಇರಬೇಕು, ತಾಳ್ಮೆ. ತಾಳ್ಮೆ ಇದ್ದನು ಏನು ಬೇಕಾದರೂ ಸಾಧನೆನ ಮಾಡ್ಬೋದು ಅನ್ನೋದಕ್ಕೆ ತುಂಬ ಉದಾಹರಣೆಗಳಿದೆ. ಹಾಗೆಯೇ ನನಗೊಬ್ಬರು ವ್ಯಕ್ತಿ ಪರಿಚಯ ಆಗ್ತಾರೆ. ಅವ್ರ ಹೆಸರು ಸತೀಶ್ ಕೃಷ್ಣ ಶೆಟ್ಟಿ ಅಂತ. ಸೊ ಅವರು ಮೂಲತಃ ಚಿಕ್ಕಮಗಳೂರು ಡಿಸ್ಟಿಕ್ಕು ಬೈರಾಪುರ ಅನ್ನೋ ಒಂದು ಸಣ್ಣ ಹಳ್ಳಿಯಿಂದ ಬಂದಿರ್ತಾರೆ. ಬೆಂಗಳೂರಿಗೆ ಬಂದು ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಆ ಸಂಸ್ಥೆ ಹೆಸರು Navilu Film Academy ಅಂತ. ಸೊ ಎಲ್ಚೆನಹಳ್ಳಿಯಲ್ಲಿರುವಂಥ ಒಂದು ಸಂಸ್ಥೆ. ಆ ಸಂಸ್ಥೆ ಓಪನ್ ಮಾಡಿದ್ಮೇಲೆ ಅವರು ತುಂಬ ಏರಿಳಿತಗಳನ್ನ ನೋಡ್ತಾರೆ, ಅಡೆ ತಡೆಗಳನ್ನ ಎದುರಿಸ್ತಾರೆ. ಆದರೂ ಒಂದು ಬಂಡ ಧೈರ್ಯ ಮಾಡಿ ಇವತ್ತೆಲ್ಲ ನಾಳೆ ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತೀನಿ ಅಂತೇಳಿ ಇವತ್ತಿಗೂ ಆ ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಬರ್ತಿದ್ದಾರೆ. ಇವತ್ತಿಗೆ ಹನ್ನೊಂದು ವರ್ಷ ಮುಗಿಸಿದೆ. ಹನ್ನೊಂದು ವರ್ಷ ಮುಗಿಸಿ ಹನ್ನೆರಡನೇ ವರ್ಷಕ್ಕೆ ಕಾಲಿಡ್ತಿದೆ. ಸೊ ಅದಿನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಲಿ, ತುಂಬ ಜನ ಕಲಾವಿದರು, ಒಳ್ಳೆ ಒಳ್ಳೆ ಕಲಾವಿದರು ಆ ಸಂಸ್ಥೆಯಿಂದ ಹೊರಗಡೆ ಬರಲಿ ಅಂತ ಹೇಳ್ತಾ ಶುಭಾಶಯನ ತಿಳಿಸ್ತಾ, ಯಾರೆಲ್ಲ ಶಾರ್ಟ್ ಮೂವಿ ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ಯಾರೆಲ್ಲ ನಟನೆಗೆ ಅವಕಾಶಕ್ಕೋಸ್ಕರ ಹುಡುಕ್ತಾ ಇದ್ದೀರಾ, ಅವರೆಲ್ಲ ಬನ್ನಿ, ಭೇಟಿ ನೀಡಿ. ಅವಕಾಶಗಳನ್ನ ಕೊಡ್ತಾರೆ. ಡೈರೆಕ್ಷನ್ ಮಾಡಬೇಕು ಅಂತಿರೋರಿಗೆ ಡೈರೆಕ್ಷನ್ ಮಾಡೋದಕ್ಕೂ ಅವಕಾಶ ಕೊಡ್ತಾರೆ, ಅವರೇ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಯಾರೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದೀರಾ, ಯಾರೆಲ್ಲ ನಿಮ್ಮ ನೀವು ಅಂದ್ಕೊಂಡಿರೋಂಥ ಗುರಿನ ನೀವು ಸಾಧಿಸ್ಬೇಕು ಅಂತಂದರೆ ಬನ್ನಿ, ನಿಮಗೆ ಆ ಸಂಸ್ಥೆಯಿಂದ ಏನು ಬೇಕೋ ಎಲ್ಲ ಹೆಲ್ಪ್ ಸಿಗುತ್ತೆ. ಸೊ ನಿಮ್ಮ ಒಂದು ಟ್ಯಾಲೆಂಟ್ನ ಆ ಸಂಸ್ಥೆ ಮೂಲಕ ನೀವು ಗುರುತಿಸ್ಕೋಬೋದು. ಹಾಗೆಯೇ ನಾನು ಕೂಡ ಬೇರೆ ಒಂದು ಸಂಸ್ಥೆಯಿಂದ ಬಂದಂಥ ವ್ಯಕ್ತಿ. ನಾನು ಬೇರೆ ಸಂಸ್ಥೆಯಲ್ಲಿ ನಟನೆಯನ್ನು ಕಲಿತು ಅವಕಾಶಕ್ಕೋಸ್ಕರ ಹುಡುಕಾಡಬೇಕಾದ್ರೆ ನನಗೆ ನವಿಲು ಫಿಲ್ಮಿ ಅಕಾಡೆಮಿಯಿಂದ ನನಗೊಂದು ಅವಕಾಶ ಕೊಡ್ತಾರೆ. ಅವ್ರ ಸಿನಿಮಾದಲ್ಲಿ ಒಂದು ಲೀಡ್ ರೋಲ್ ಆಗಿ ಕೊಡ್ತಾರೆ. ಸೊ ಸಿನಿಮಾ ಹೆಸರೇನು ಅನ್ನೋದು ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಸೊ ಹಾಗೆಯೇ ಈ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಲಿ, ಈ ಸಂಸ್ಥೆಯಿಂದ ಬರುವಂಥ ಕಲಾವಿದರು ತುಂಬ ಎತ್ತರಕ್ಕೆ ಬೆಳೀಲಿ, ಈ ಸಂಸ್ಥೆ ಕೂಡ ಎತ್ತರಕ್ಕೆ ಬೆಳೀಲಿ ಅಂತ ದೇವರಲ್ಲಿ ಕೇಳ್ಕೊತ, ಹಾಗೆಯೇ thank you sir, thank you so much ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಇನ್ನಷ್ಟು ಸಿನಿಮಾಗಳು ನಿಮ್ಮ ಸಂಸ್ಥೆಯಿಂದ ಬರಲಿ ಅಂತ ಹೇಳ್ತಾ thank you. Jai Bhuvaneshwari.